ಈಗ ಕೊರೋನಾ ಕಾಲ, ಶಾಲೆಗಳಿಗೆ ಸುದೀರ್ಘ ರಜೆಯ ಸ್ಥಿತಿ. ಶಾಲೆಗೆ ರಜೆಯಿಂದ ಮೇಲೆ ಕೇಳಬೇಕೆ? ಈಗಿನ ಮಕ್ಕಳು ಪಠ್ಯ ಓದೋದು ಬದಿಗಿರಿಸಿ ಮೊಬೈಲ್ ಪಾಠ ಓದೋದೇ ಜಾಸ್ತಿ. ಆದ್ರೆ ಇಲ್ಲೊಬ್ಬ ಬಾಲಕ ರಜೆಯನ್ನ ಕ್ರಿಯಾತ್ಮಕ ಚಟುವಟಿಕೆ ಮೂಲಕ ಕಳೆಯುತ್ತಲೇ ಬಾಲವಿಜ್ಞಾನಿಯಾಗಿ ರೂಪುಗೊಂಡಿದ್ದಾನೆ. ಹಾಗಾದ್ರೆ ಆತ ಯಾರು? ಆತ ಮಾಡಿದ ಸಂಶೋಧನೆಯಾದ್ರೂ ಏನು? ಇದೇ ಇವತ್ತಿನ ನಮ್ಮ ಸೂಪರ್ ಸ್ಟೋರಿಯ ವಿಶೇಷ ಭಲೆ ಹುಡುಗ. ಈತ ಐದನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿ. ಹೆಸರು ರಜತ್, ತಂದೆ ವಿನಾಯಕ್ ಶೇಟ್, ತಾಯಿ ಪುಷ್ಪಾ ಶೇಟ್. ಸಿದ್ದಾಪುರ ತಾಲೂಕಿನ ಪ್ರಶಾಂತಿ ವಿದ್ಯಾಕೇಂದ್ರದಲ್ಲಿ ಓದುತ್ತಿರುವ ಈತನ ಮನೆಯೀಗ ವಿಜ್ಞಾನ ತಂತ್ರಜ್ಞಾನದ ಪ್ರಯೋಗಶಾಲೆಯಂತಾಗಿದೆ. ಈ ಕಾಲದಲ್ಲಿ ಮಾನವರಿಗೆ ಪೈಪೋಟಿ ನೀಡುತ್ತಿವೆ ಎನ್ನುವ ರೋಬೋಟ್ ಒಂದರ ಪ್ರತಿರೂಪ ಈತನ ಪ್ರಯೋಗಶಾಲೆಯಲ್ಲಿ ತಯಾರಾಗಿದೆ. ವ್ಯಾಕ್ಯೂಮ್ ಕ್ಲೀನರ್, ಫ್ಲೋರ್ ಕ್ಲೀನರ್ ಸೇರಿ ಕೆಲವು ವಸ್ತುಗಳ ವಿಜ್ಞಾನದ ನೆಲೆಯಲ್ಲಿ ಸಿದ್ಧಗೊಂಡಿವೆ. ಹೀಗಾಗಿ ಸುತ್ತಮುತ್ತಲಿನ ಮತ್ತು ಶಾಲೆಯವರ ಮಟ್ಟಿಗೆ ಬಾಲಕ ರಜತ್ ರೋಬೋಟ್ ನಿರ್ಮಾಪಕ, ಬಾಲ ವಿಜ್ಞಾನಿ ಎಂದೆಲ್ಲ ಕರೆಸಿಕೊಳ್ತಿದ್ದಾನೆ. ಕಳೆದ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಮಕ್ಕಳ ಶಾಲೆಗೆ ರಜೆಯಾಗಿತ್ತು. ಬಹುಸಂಖ್ಯಾತರು ಮೊಬೈಲ್ ಅನ್ನೇ ನೂತನ ಜೀವನದ ಸಂಗಾತಿಯನ್ನಾಗಿ ಮಾಡಿಕೊಂಡ್ರು. ಆದ್ರೆ ರಜತ್ ವಿನಾಯಕ್ ಶೇಟ್ಗೆ ಮನೆ ಎಂಬುದೇ ವಿಜ್ಞಾನ ತಂತ್ರಜ್ಞಾನದ ಪ್ರಯೋಗಾಲಯವಾಗಿತ್ತು. ಸಂಶೋಧನಾ ನಿರತ ಬಾಲವಿಜ್ಞಾನಿ, ರೋಬೋಟ್ ನಿರ್ಮಾಪಕನಾಗಿ ರಜತ್ ಶೇಟ್ ರೂಪುಗೊಂಡಿದ್ದಾನೆ.
ನಾ ಇದನ್ನೆಲ್ಲ ಮಾಡಲಿಕ್ಕೆಲ್ಲ ವೇಸ್ಟ್ ಪ್ಲಾಸ್ಟಿಕ್ ಪೈಪಿಂದ ಅದೆಲ್ಲ ಹೀಟ್ ಮಾಡಿ ಅದ್ರ ಶೀಟ್ ಮಾಡೆಲ್ಲ ಕ್ರಾಫ್ಟ್ಸ್ ಎಲ್ಲ ಮಾಡ್ತೀನಿ. ಮತ್ತು ನಾನು ಫಸ್ಟು ವಾಟರ್ ಡಿಟೆಕ್ಟರ್ ಮಾಡಿದೆ, ಕಡೆಗೆ ಫ್ಲೋರ್ ಕ್ಲೀನಿಂಗ್ ಮಷಿನ್ ಮಾಡಿದೆ, ಕಡೆಗೆ ಥರ್ಮಾಕೋಲ್ ಕಟ್ರು, ಪ್ರಭಾವಳಿ ಮತ್ತು ಮಾಸ್ಕಿಟೋ ಕಿಲ್ಲರ್ ಮತ್ತು ಡೋರ್ ಸೇಫ್ಟಿ ಅಲಾರಾಮ್ ಮತ್ತು ಕಡೆಗೆ ರೋಬೋಟ್ ಮಾಡಿದೆ. ಇದನ್ನೆಲ್ಲ ಮಾಡ್ಲಿಕ್ಕೆ ನಾನು ವೇಸ್ಟ್ ಮಟೀರಿಯಲ್ಸನ್ನು ಯೂಸ್ ಮಾಡ್ತೀನಿ. ನಾನೀಗ ಮುಂದೆ ಗ್ರಾಸ್ ಕಟ್ರ್ ಮಾಡಬೇಕಂತ ಇದ್ದೀನಿ. ಮತ್ತು ನಾನು ದೊಡ್ಡವನಾದ್ಮೇಲೆ ಸೈಂಟಿಸ್ಟ್ ಆಗಬೇಕಂತ ಇದ್ದೀನಿ. ನಂಗೆ ಸೈನ್ಸ್ ಸಬ್ಜೆಕ್ಟ್ ಅಂದರೆ ತುಂಬ ಇಷ್ಟ. ಇಂಥ ಕ್ರಾಫ್ಟ್ ಎಲ್ಲ ಮಾಡ್ಲಿಕ್ಕೆ ನಂಗೆ ತುಂಬ ಇಷ್ಟ. ಮತ್ತು ನನ್ನ ಮನೆಯಲ್ಲೂ ಕೂಡ ತುಂಬ ನನಗೆ ಇದನ್ನೆಲ್ಲ ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಡ್ತಾರೆ.
ಈ ವರ್ಷವೂ ಶಾಲೆಗೆ ಮತ್ತೆ ರಜೆ. ಆದರೆ ರಜೆಯನ್ನ ಸುಮ್ಮನೆ ಕಳೆಯಲಾಗದ ರಜತ್ ಯಾರೊಬ್ಬರ ಸಹಾಯ, ಸಹಕಾರ, ಮಾರ್ಗದರ್ಶನಗಳ ಬೆಂಬಲ ಇಲ್ಲದೆ ಅಚ್ಚರಿ ಮೂಡಿಸುವಂತಹ ಬಗೆ ಬಗೆಯ ರೋಬೋಟ್ಗಳನ್ನ ನಿರ್ಮಿಸಿದ್ದಾನೆ. ಕೇವಲ ಸ್ವಯಂ ಸ್ಫೂರ್ತಿ, ಸ್ವ ಅಧ್ಯಾಯ ಹಾಗೂ ಸತತ ಪ್ರಯತ್ನ, ಪರಿಶ್ರಮಗಳ ಮೂಲಕ ಏಕಾಏಕಿಯಾಗಿ ರೋಬೋಟ್ಗಳನ್ನ ಮನೆಯಲ್ಲೇ ನಿರ್ಮಿಸಿದ್ದಾನೆ. ಬಾಲರಜತ್ಗೆ ಮೊಬೈಲ್ ಎಂದ್ರೆ ಟೈಮ್ ಪಾಸ್ ಉಪಕರಣವಲ್ಲ, ಬದಲಾಗಿ ಅದೊಂದು ಜ್ಞಾನದ ಗಣಿಯಂತಾಗಿದೆ. ಅಗತ್ಯ ಎನಿಸಿದಾಗಲೆಲ್ಲ ಯೂಟ್ಯೂಬ್ ಮೂಲಕ ವೈಜ್ಞಾನಿಕ, ತಾಂತ್ರಿಕ ಮಾಹಿತಿ ಪಡೆಯುತ್ತಾನೆ. ವೈಜ್ಞಾನಿಕ ಉಪಕರಣಗಳ ಕಾರ್ಯವಿಧಾನ, ಜೋಡಣೆ, ಅದಕ್ಕೆ ಸಂಬಂಧಿಸಿದ ತತ್ವಗಳ ಅಧ್ಯಯನ, ಪ್ರಾಕ್ಟಿಕಲ್ ನಾಲೆಜ್ ಸಂಗ್ರಹದ ಜೊತೆಗೆ ಹೊಸ ಆವಿಷ್ಕಾರಗಳ ಮಾಹಿತಿ ಪಡೆಯುತ್ತಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ತನ್ಮೂಲಕ ಪ್ರೇರಣೆ, ಸ್ಫೂರ್ತಿ, ಮಾರ್ಗದರ್ಶನ ಪಡೆಯುತ್ತಾ ಅವನದೇ ಪ್ರಪಂಚದಲ್ಲಿ ತಲ್ಲೀನನಾಗಿರ್ತಾನೆ.
ನಾನು ಮೊದಲೆಲ್ಲ ರಟ್ಟಿಂದೆಲ್ಲ ಡ್ರಾಯಿಂಗ್ ಎಲ್ಲ ಬಿಡ್ಸಿ ಕಟ್ ಮಾಡೋದೆಲ್ಲ ಮಾಡ್ತೆ. ಕಡೆಗೆ ಸ್ವಲ್ಪ ಸ್ವಲ್ಪ ಜಾಯಿಂಟಿಂದೆಲ್ಲ ಅದು ಟೌನ್ಶಿಪ್ ಥರ ಎಲ್ಲ ಮಾಡಿ, ಕಡೆಗೆ ಗಣೇಶ ಚತುರ್ಥಿದೆಲ್ಲ ಪ್ರಭಾವಳಿ ಮಾಡಿ, ಕಡೆಗೆ ಈಗ ರೋಬೋಟ್ ಮಾಡಿದ್ದೀನಿ. ಇದನ್ನೆಲ್ಲ ಈಗ ಇಲ್ಲಿ ಯಾವುದೇ ಸಾಮಾನು ಸಿಗಲಿಲ್ಲ ಅಂದರೂ ಇಲ್ಲಿ ಆನ್ಲೈನಿನ ತರಿಸ್ಕೊಳ್ತೀನಿ. ಮತ್ತು ಇದಕ್ಕೆಲ್ಲ ಮಾಡಲಿಕ್ಕೆಲ್ಲ ಪ್ಲೈವುಡ್ ಸನ್ಮಾಕ್ಕೆಲ್ಲ ಹಾರ್ಡ್ವೇರಿಂದ ತರಿಸ್ಕೊಳ್ತೀನಿ.
ಬಾಲವಿಜ್ಞಾನಿ ರಜತ್ ತಯಾರಿಸಿರುವ ಉಪಕರಣಗಳ ಯಾದಿಯೇ ತುಂಬಾ ದೊಡ್ಡದಿದೆ. ಕೆಲವು ನಿರ್ದಿಷ್ಟ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ಮಾಡಬಲ್ಲ. ಅಬ್ಬಾ ಎಂಬ ದೊಡ್ಡ robot, vacuum cleaner, floor cleaner, grass cutter, thermocol cutter, drone, sanitiser stand, bird feeding stand, water level controller, air cooler, mosquito killer, township, Ganapati ಪ್ರಭಾವಳಿ ಹೀಗೆ ಆತನ ಆಸಕ್ತಿಯೇ ವೈವಿಧ್ಯಮಯ ಆಕೃತಿಯಾಗಿ ಜೀವಂತಿಕೆ ತಳೆಯುವಂತಾಗಿದೆ. ಕೋಣೆ, ಮನೆ ಮೂಲೆ, ಕಪಾಟುಗಳ ತುಂಬಾ ಅರ್ಧಂಬರ್ಧ ತಯಾರಾಗಿ ನಿಂತಿರುವ ಮಷಿನ್ಗಳು, ಮಾಡೆಲ್ಗಳು, ಸಲಕರಣೆ, ಸ್ಕೆಚ್ಗಳನ್ನ ಕಾಣಬಹುದಾಗಿದೆ. ಈ ಉಪಕರಣಗಳಲ್ಲಿ ಬಳಸಿರುವ ಅತಿ ಹೆಚ್ಚಿನ ಬಿಡಿಭಾಗ, ಕವರ್ ಇತ್ಯಾದಿಗಳನ್ನ ಸ್ವತಃ ರಜತ್ನೇ ಮಾಡಿದ್ದಾನೆ. ವೈರಿಂಗ್ ಜೋಡಣೆ, ಅಗತ್ಯದ ಇತರ ಸಾಮಗ್ರಿಗಳನ್ನು ಸಹ ತಾನೇ ಹೊಂದಿಸಿಕೊಂಡಿದ್ದಾನೆ.
ಸಣ್ಣ ಇರ್ಬೇಕಂದ್ರೆ ಅವನಿಗೆ ಸುಮಾರು ಒಂದು ಮೂರು ಅಥವಾ ನಾಲ್ಕು ವರ್ಷ ಇರ್ಬೇಕಂದ್ರೂ ಅವನಿಗೆ ಈ ಏನು ಕ್ರಾಫ್ಟ್ಸು, ಆಮೇಲೆ ಬಿಡಿಸೋದು, ಇದ್ರಲ್ಲೆಲ್ಲ ಬಹಳ ಇಂಟ್ರೆಸ್ಟ್. ಯಾವಾಗಲೂ ಅದನ್ನೇ ಅವನಿಗೆ ಇಂಟ್ರೆಸ್ಟೆಡ್ ಫೀಲ್ಡ್ ಅದು. ಅದಕ್ಕೆ ನಾವು ಜಾಸ್ತಿ ಪ್ರೋತ್ಸಾಹ ಕೊಡ್ತಾ ಹೋದ್ವಿ. ಅವನು ಏನ್ ಬೇಕಂತ ತರ್ಸ್ಕೊಡ್ತಾ ಇದ್ದಾನೆ. ಅವನಿಗೆ ಈಗ ನೆಕ್ಸ್ಟ್ ಸೈಂಟಿಸ್ಟ್ ಆಗ್ಬೇಕಂತ ಅವ್ನ ಕನ್ಸು. ಅವನಿಗೆ ಕನ್ಸಿಗೆ ನಾವು ಅದನ್ನ ಪ್ರೋತ್ಸಾಹ ಕೊಟ್ಟು ಅವನಿಗೆ ಕನ್ಸನ್ನ ಸಾಕಾರ ಮಾಡ್ಬೇಕಂತ ನಮ್ಗೆ ಇದೆ. ಮತ್ತೆ ಅವನು ಕೆಲವೊಂದು ಇಲ್ಲಿ ವೇಸ್ಟ್ ಮಟೀರಿಯಲ್ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದಾನೆ. ಕ್ರಾಫ್ಟ್ಸ್ ಸಂಬಂಧಪಟ್ಟಿದ್ದು, ಸೈನ್ಸ್ ಸಂಬಂಧಪಟ್ಟಿದ್ದು ಇಲ್ಲಿ ಮಾಡ್ತಾ ಇರ್ತಾನೆ. ನಮಗೂ ಖುಷಿನೇ, ಯಾಕಂದ್ರೆ ಸುಮ್ಮನೆ ವೇಸ್ಟ್ ಬೇರೆ ಬೇರೆ ಈಗ ವಿಡಿಯೋ ಗೇಮ್ಸ್ ಅಂತೆ, ಆಮೇಲೆ ಸುಮ್ಮನೆ ಖಾಲಿ ಕುತ್ಕೊಂಡು ಟಿವಿ ನೋಡೋದಂತೆ ಅದು ಮಾಡ್ತಾ ಇರೋರಿಗೆ ಇದೊಂದು ಯೂಸ್ಫುಲ್, ಅಂದ್ರೆ ಅವನ ಬೆಳವಣಿಗೆ ಒಳ್ಳೇದೇ, ಅದನ್ನ ಮಾಡ್ತಾ ಇರ್ತಾನೆ.
ಇದು ನೋಡಿ, ಈಗ ಎರಡು ಎರಡು ಎಲ್ ಇ ಡಿ ಲೈಟ್ಗಳನ್ನು ಆನ್ ಮಾಡಿದ್ದಾನೆ, ಕಿವಿದು ಮತ್ತು ಕಣ್ಣಿಂದು. ಇಲ್ಲ ಲೈಟ್ ಎಲ್ ಇ ಡಿ ಲೈಟ್ಸ್ಗಳಿದಾವೆ ಅದರಲ್ಲಿ ಹಾಕಿದ್ದಾನೆ. ಅದರಲ್ಲಿ ಈಗ ನೋಡ್ತಾ ಇದ್ದೀರಾ, ಎಡಗಡೆ ಕಿವಿ ಮೇಲೆ ಹೋಗ್ತಾ ಇದೆ, ಅಲ್ಲಿ ಮೂಮೆಂಟ್ಸ್ ಮೂಮೆಂಟ್ಸ್ ಇದೆ ಎಡಗಡೆ ಕಿವಿಯಲ್ಲಿ. ಅದಷ್ಟು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಹಿಂದ್ಗಡೆ ಕಂಟ್ರೋಲ್ ಪ್ಯಾನೆಲ್ ನಿಂದ ಎಲ್ಲ ಕಂಟ್ರೋಲ್ ಮಾಡ್ತಾ ಇದ್ದಾನೆ ಅವನು. ಈಗ ನೋಡಿ, ರೈಟ್ ಸೈಡ್ ಕಿವಿನೂ ಮೂಮೆಂಟ್ ಇದೆ, ಮೇಲ್ಗಡೆಗೆ ಮೇಲೆ ಹೋಗ್ತಾ ಇದೆ. ಇದು ನೋಡಿ, ಎರಡು ಕಿವಿ ಕೆಳಗೆ ಬರ್ತಾ ಇದೆ ಈಗ. ಈಗ ನೋಡಿ, ಕಣ್ಣಿಗೆ ಎಡಗಡೆ ಕಣ್ಣಲ್ಲಿ ನೀವು ಮೂಮೆಂಟ್ ನೋಡ್ತಾ ಇರ್ಬೋದು, ನೋಡ್ಬೋದು. ಇದು ಸೈಡಿಂದ ತೋರಿಸ್ತಾ ಇದ್ದೇನೆ ನೋಡಿ, ಎಡಗಡೆ ಕಣ್ಣು ಮುಂದೆ ಬರ್ತಾ ಇದೆ. ಈಗ ಮತ್ತೊಂದು ಕಣ್ಣು ಬಲಗಡೆ ಕಣ್ಣು ಮುಂದೆ ಬರ್ತಾ ಇದೆ ನೋಡಿ.
ಇದು ನೋಡಿ, ಈಗ ಎರಡು ಕಣ್ಣು ಹಿಂದ್ಗಡೆಯಿಂದ ಮೂವ್ಮೆಂಟ್ ಮಾಡ್ತಾ ಇದೆ, ಹಿಂದ್ಗಡೆ ಹೋಗ್ತಾ ಇದ್ದಾವೆ. ಎರಡು ಕಣ್ಣುಗಳು ಮೊದಲಿನ ಸ್ಥಾನ ಬಂತು. ಈಗ ಈಗ ನೋಡಿ, ಕೈಯಿಂದ ಮೂಮೆಂಟ್ಸ್ ತೋರಿಸ್ತಾ ಇದೆ ನಿಮ್ಗೆ. ಇದು ನಮ್ಮ ರಾಷ್ಟ್ರಧ್ವಜವನ್ನು ಆ ಕೈಯಲ್ಲಿ ಕೊಟ್ಟಿದ್ದಾನೆ, ರೋಬೋಟ್ ಹಿಡ್ಕೊಂಡಿದೆ ನೋಡಿ. ನೋಡಿ, ಜೈ ಹಿಂದ್, ರಾಷ್ಟ್ರಧ್ವಜ ನಾವೇರಿಸ್ತಾ ಇದೆ ರೋಬೋಟ್. ನೋಡಿ, ಬಲಗಡೆ ಭುಜದಲ್ಲಿ ಮೂಮೆಂಟ್ ಸ್ಟಾರ್ಟ್ ಆಗಿದೆ, ಮೇಲ್ ಬರ್ತಾ ಇದೆ. ರಾಷ್ಟ್ರಧ್ವಜನ ಇನ್ನೂ ಮೇಲ್ಗಡೆ ಹೋಯ್ತಾ ಇದೆ. ಇದು ನೋಡಿ, ಎಡಗಡೆ ಕೈ, ಅದ್ ನೋಡಿ ಬೆರಳುಗಳ ಮೂಮೆಂಟ್ ನಿಮ್ಗೆ ನೋಡ್ಬೋದು. ಈಗ ನೋಡಿ, ಕೈ ಮೇಲೆ ಎತ್ತಾ ಇದೆ ರೋಬೋಟ್, ಎಡಗಡೆ ಕೈ. ಇದಷ್ಟು ಮೂಮೆಂಟ್ ಹಿಂದ್ಗಡೆ ಕಂಟ್ರೋಲ್ ಪ್ಯಾನಲ್ ನೋಡ್ತಾ ಇರ್ಬೋದು, ಅಲ್ಲಿಂದಾನೇ ಕಂಟ್ರೋಲ್ ಆಗ್ತಾ ಇದೆ ಅದು. ಈಗ ನೋಡಿ, ಎಡಗಡೆ ಭುಜದಲ್ಲಿ ಮೇಲೆ ಹೋಗ್ತಾ ಇದೆ, ಮೇಲೆ ಎತ್ತಾ ಇದೆ ಆ ಕೈನೂ. ನೋಡಿ, ಸೈಡಿಂದ ನೋಡಿ, ಮೇಲೋಗಿದೆ ಎರಡು ಕೈನೂ.
ಅಬ್ಬಾ, ರಜತ್ ಎಂತಹ ಅದ್ಭುತ ಬಾಲಕ ನೋಡಿ. ಯಾವುದೇ ನಿರ್ಮಾಣ ಮಾಡೋದಿದ್ರೂ ಅದಕ್ಕೆ ಕಲ್ಪನೆಯೂ ಅವನದೇ, ವಿಚಾರವೂ ಅವನದೇ, ಪರಿಶ್ರಮ ಪೂರ್ತಿ ಅವನೊಬ್ಬನದೇ. ಇದೇ ಆತನ ವಿಶೇಷತೆ, ಇದೇ ರಜತ್ನ ವೈಶಿಷ್ಟ್ಯತೆ. ಇಂಥವರೇ ನಮ್ಮ ಸೂಪರ್ ಸ್ಟೋರಿಗೆ ಆಕರ್ಷಣೆ.